ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾಡಪ್ರಭು ಕೆಂಪೇಗೌಡ ಅವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮವು ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಯಿತು. ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿಯ ಫಲದಿಂದಲೇ ಬೆಂಗಳೂರು ಇಷ್ಟೊಂದು ದೊಡ್ಡ ನಗರವಾಗಿ ಬೆಳೆಯೋದಕ್ಕೆ ಕಾರಣವಾಗಿದೆ. ಎಲ್ಲಾ ಸಮುದಾಯದವರಿಗೆ ಉದ್ಯೋಗ ಹಾಗೂ ಮಾರುಕಟ್ಟೆ ಕಲ್ಪಿಸಬೇಕು ಎನ್ನುವಂತಹ ಉದ್ದೇಶದಿಂದ ಪೇಟೆಗಳನ್ನು ನಿರ್ಮಿಸಿದ್ರು. ಕೆಂಪೇಗೌಡರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು.
ಅವರ ಸೇವೆ ಮತ್ತು ಅವರ ಸಾಧನೆ, ದೂರದೃಷ್ಟಿ ಮತ್ತು ನಾಡಪ್ರಭು ಅಂತ ಕರೆಸ್ಕೊಳ್ಳೋದಕ್ಕೆ ಯೋಗ್ಯತೆ ಇದ್ದಂಥ ಮಹಾಪುರುಷರ ಒಂದು ಜನ್ಮ ದಿನಾಚರಣೆಯನ್ನು ತಡವಾಗಿ ಆದರೂ ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಸ್ತುತ್ಯಾರ್ಹ. ಇವತ್ತು ನಮ್ಮ ರಾಜಧಾನಿ ಬೆಂಗಳೂರು, ಕೆಂಪೇಗೌಡರು ಅಂದ ತಕ್ಷಣ ಬೆಂಗಳೂರು ಜ್ಞಾಪಕ, ಅಥವಾ ಬೆಂಗಳೂರು ಅಂದರೆ ನಾಡಪ್ರಭು ಕೆಂಪೇಗೌಡರು. ಇದು ಒಂದಕ್ಕೊಂದು ಸಂಬಂಧ ಇಲ್ಲದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಇತಿಹಾಸ. ಆ ಬೆಂಗಳೂರು ಅನ್ನೋಂಥ ಹೆಸರೇ ಇವತ್ತು ಭಾಳ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು ದೊಡ್ಡ ಬೆಂಗಳೂರು ವಿಚಾರವಾಗಿ. ಹಳೆ ಬೆಂಗಳೂರು ಅನ್ನೋಂಥ ಊರಿನ ಹೆಸರು ಬೆಂಗಳೂರಿಗಿಟ್ಟದ್ದು ನಾಡಪ್ರಭು ಕೆಂಪೇಗೌಡರು. ಕಾರಣ, ಹಳೆ ಬೆಂಗಳೂರು ಕೊಡಿಗೆಹಳ್ಳಿ. ಆ ವಿಸ್ತೃತವಾದಂಥ ಬೆಂಗಳೂರು, ಅದಕ್ಕೆ ಚೌಕಟ್ಟನ್ನಿಟ್ಟು ಕೆರೆಗಳನ್ನು ನಿರ್ಮಾಣ ಮಾಡಿ ಎಲ್ಲ ವರ್ಗದ ಜನರು ಮತ್ತು ಪೇಟೆಗಳನ್ನು ನಿರ್ಮಾಣ ಮಾಡಿ ಆಧುನಿಕವಾಗಿ ಮಾರುಕಟ್ಟೆ ಸಂಪರ್ಕದ ಜೊತೆಯಲ್ಲಿ ಊರು ಮತ್ತು ಜನ, ಜನಜೀವನ ಇಷ್ಟಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಜವಾಬ್ದಾರಿಯನ್ನು ತನ್ನ ಕಲ್ಪನೆಯಲ್ಲಿ ನಾಡಿನ ಜನತೆಗೆ ಉಣಬಡಿಸಿ ಇವತ್ತು ಕೂಡ ಬೆಂಗಳೂರು ತಂಪಾಗಿರೋದಕ್ಕೆ ಕಾರಣೀಭೂತರಾದಂಥ, ಇಡೀ ವಿಶ್ವದಲ್ಲಿ ಖ್ಯಾತಿ ಹೊಡೆದಂಥ ಒಂದಂಥ ಬೆಂಗಳೂರನ್ನ ನೆನೆಸ್ಕೊಳ್ಳೋವಂಥ ಸಂದರ್ಭದಲ್ಲಿ ಕೆಂಪೇಗೌಡರನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ.
ಶಿಕ್ಷಣ ಇಲಾಖೆಯ ಸಿದ್ದರಾಜು ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಕೆರೆಕಟ್ಟೆಗಳ ನಿರ್ಮಾಣಕ್ಕೆ ಹೆಚ್ಚು ಒತ್ತು ನೀಡಿದ್ರು. ದೊಡ್ಡ ನಗರವನ್ನಾಗಿ ಸ್ಥಾಪಿಸಿ ಎಲ್ಲಾ ಸಮುದಾಯದ ಜನರ ಹಿತ ಕಾಯುವಲ್ಲಿ ಬದ್ಧರಾಗಿದ್ರು. ಅವರ ಅಪಾರ ಸಾಧನೆ ಮತ್ತು ಸೇವೆಯಿಂದಾಗಿ ಕೆಂಪೇಗೌಡರು ಎಂದೆಂದಿಗೂ ಜೀವಂತವಾಗಿರ್ತಾರೆ ಅಂತ ಹೇಳಿದ್ರು.
ನಾವೆಲ್ಲರೂ ಕೂಡ ವಿಮುಖರಾಗಬೇಕು, ಸ್ವತಂತ್ರ ಆಳ್ವಿಕೆಯನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಆಲೋಚನೆಗಳು ನಡೀತಾ ಇರ್ತದೆ. ಆ ಆಲೋಚನೆಯನ್ನ ಕೆಂಪೇಗೌಡರ ಆಶ್ರಮ ಆಶ್ರಯದಲ್ಲಿದ್ದಂಥವರು ಕೂಡ ಕೆಲವರು ಕೆಂಪೇಗೌಡರಿಗೆ ಹೇಳ್ತಾರೆ, ನೀವು ನೋಡಿದ್ರೆ ನಿಮ್ಮ ಅಕ್ಕಪಕ್ಕ ಇರುವಂತ ಎಲ್ಲ ಸಾಮಂತರ ರಾಜರುಗಳಿಗಿಂತ ನೀವು ಬಲಿಷ್ಠರಾದವರು, ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಈ ನಾಡನ್ನ ವಿಜಯನಗರ ಅರಸರ ಅಧೀನದಿಂದ ಸ್ವತಂತ್ರಗೊಳಿಸ್ಕೊಳ್ಬೋದು ಅನ್ನುವಂಥ ಆಲೋಚನೆಯನ್ನ ಅವರ ಮನಸ್ಸಿನಲ್ಲಿ
ತಹಶೀಲ್ದಾರ್ ಲೋಕೇಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಹೊಸ ನಾಡನ್ನ ಕಟ್ಟಬೇಕೆಂಬ ಹಂಬಲ ಹೊತ್ತು ಕೆಂಪೇಗೌಡರು ತಮ್ಮ ಕನಸನ್ನ ನನಸು ಮಾಡಿಕೊಂಡ್ರು. ಅದೇ ರೀತಿ ಯುವ ಜನಾಂಗ ಸಾಧನೆ ಮಾಡಬೇಕೆಂಬ ಗುರಿಯನ್ನ ಹೊಂದಿ ಉತ್ತಮ ಸಾಧಕರಾಗುವ ಮೂಲಕ ರಾಷ್ಟ್ರಕ್ಕೆ ಕೀರ್ತಿ ತರಬೇಕು ಅಂತ ಹೇಳಿದರು.
ಇದ್ದಾರೆ ಕೆಂಪೇಗೌಡರು ಏನ್ ಕಾಂಟ್ರಿಬ್ಯೂಷನ್ ಮಾಡಿದ್ರು, ನಾವೇನಕ್ಕೆ ಇವತ್ತು ಸವಿ ಅವ್ರ ನೆನಪನ್ನು ಮಾಡ್ಕೊತಾ ಇದೀವಿ ಅಂತ. ಸಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾವಿರದ ಐನೂರ ಹತ್ತರಲ್ಲಿ ಯಲಹಂಕದಲ್ಲಿ ಅವರು ನಾಡಪ್ರಭು ಕೆಂಪೇಗೌಡ ಅವರ ಜನನವಾಯಿತು. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಅವರು ಯುವರಾಜ ಪಟ್ಟಾಭಿಷೇಕವನ್ನು ಪಡೆದುಕೊಂಡರು. ಹಾಗೂ ವಿಜಯನಗರ ಆಸ್ಥಾನದಲ್ಲಿ ಅವರು ಬೆಳೆ ನೋಡಿದ್ರಿಂದ, ಆ ವೈಜರು ಆ ವಿಜೃಂಭಣೆಯನ್ನು ನೋಡಿರೋದ್ರಿಂದ ಅವರು ಒಂದು ಕನಸನ್ನು ಕಟ್ಕೊಂಡ್ರು, ನಾವು ಒಂದು ಪಟ್ಟಣ ಮಾಡಬೇಕು ಅಂತ ಒಂದು ಕನಸನ್ನು ಕಟ್ಕೊಂಡಿದ್ರು. ಅದಕ್ಕೋಸ್ಕರನೇ ಅವರು ಬೆಂಗಳೂರು ಅನ್ನೋ ಒಂದು ಪಟ್ಟಣವನ್ನು ಅವರು ನಿರ್ಮಾಣ ಮಾಡಿದ್ರು.
ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರು ಹಾಗೂ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಕೃಷ್ಣಪ್ಪ, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ Nagesh, taluk panchayat E O Mamata, A E E Premkumar, block Congress ಅಧ್ಯಕ್ಷ ದೊಡ್ಡಯ್ಯ, ಸಿಪಿ ರಾಜು, ಚಿಕ್ಕಲಿಂಗಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಾಟೀಲ್, ಪುಟ್ಟಸ್ವಾಮಿ, ಪುರಸಭೆ ಮುಖ್ಯಾಧಿಕಾರಿ ನಾಗರತ್ನ, ಪುರಸಭೆ ಸದಸ್ಯರಾದ ಪ್ರಮೀಳಾ ಶಿವಸ್ವಾಮಿ, ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು.